ಇಲ್ಲೇ ಬದುಕಬೇಕು ನೀನು. ಸತ್ತ ಮೇಲೆ ಬದುಕೋದಲ್ಲ, ಸತ್ತ ಮೇಲೆ ಸ್ವರ್ಗ ಅಲ್ಲ, ಸತ್ತ ಮೇಲೆ ಸ್ವರ್ಗ ಅಲ್ಲ. ಸ್ವರ್ಗಕ್ಕೆ ಹೋಗಿದಾರಪ್ಪ ಎಲ್ಲರೂ. ಸ್ವರ್ಗಕ್ಕೆ ಹೋದವರು ಹೋದವರು ನಿಮಗೇನು ಪತ್ರ ಹಾಕ್ಯಾರೇನ ನಾವು ಹಿಂಗಿದ್ದೀವಿ ಅಂತ? ಹೋದವರು ಪತ್ರ ಬರೆಯಲಿಲ್ಲ, ವರದಿ ನೀಡಲಿಲ್ಲ. ಅವ್ರ ಹೆಸರು ಮ್ಯಾಗ ನಾವು ಸೀರೆ ತಂದು ಧೂಪ ಹಾಕಿ ಉಡೋದು ಬಿಡಲಿಲ್ಲ ಅಲ್ವಾ? ಹ, ಇದು ನರಕದ ಯಾತನೆಯ ಬದುಕು ಅಂತಾರೆ ಜಗತ್ತಿನಲ್ಲಿ. ಮರ್ತ್ಯ ಲೋಕವೆಂಬುದು ಕರ್ತ. ನೀ ದೇವರೊಳಗೋ ದೇವರು ನಿನ್ನೊಳಗೋ ಎಂಬ ಟಾವನರಿಗೆ ಸಿಪ್ಪೆ ಒಪ್ಪೆಗೆಟ್ಟಾಕ ಹಣ್ಣಿನ ರಸ ಕೊಳಕಾಯಿತು. ಇದು ಇಂದ್ರಿಯವಾದಂತಹ ಶರೀರ. ಇದು ನಿನ್ನಲ್ಲಿ ಕಾಮ ಇದೆ, ಕ್ರೋಧ ಇದೆ, ಮೋಹ ಇದೆ, ಸ್ಪರ್ಶಜ್ಞಾನವಿದೆ, ಕಣ್ಣಿದೆ, ಕೇಳುವ ಕಿವಿ ಇದೆ, ಮನುಷ್ಯನ ರೂಪವನ್ನು ಒತ್ತುಕೊಂಡಿದ್ಯಾ. ದೇವರು ನಿರಾಕಾರ, ಸಚ್ಚಿದಾನಂದ ಸ್ವರೂಪ. ನೀನು ಇಂದ್ರಿಯ ಜ್ಞಾನಿ, ಅವನು ವೃತ್ತಿ ಜ್ಞಾನಿ. ನೀನು ಇಂದ್ರಿಯ ಜ್ಞಾನಿ, ಅವನು ವೃತ್ತಿಜ್ಞಾನಿ. ಅವನಿಗೆ ತಲೆ ಇಲ್ಲ, ನಿನಗೆ ತಲೆ ಅದ. ನಿನಗೆ ಮೃತ್ಯು ಅದ, ಅವನು ಮೃತ್ಯುಂಜಯ ಇದ್ದಾನೆ. ವ್ಯತ್ಯಾಸ ನೋಡ್ಕೋಬೇಕು ಶಬ್ದಗಳನ್ನು. ಇಂಥವನ ಜೊತೆಯಲ್ಲಿ ನೀನು ಗೆದ್ದಿದ್ದೀನಿ ಗೆದ್ದಿದ್ದೀನಿ ಅಂತ ಸುಳ್ಳು ಹೇಳ್ತೀಯಲ್ಲವ, ಇದು ಹೆಂಗೆ ನೀನು ಈ ಕಾಮವನ್ನು ಈ ದೇಹದೊಳಗೆ ಹೆಂಗೆ ಗೆದ್ದೆ ಹೇಳು ಮೊದಲು. ಮೊದಲು ಕಾಮ ಹೆಂಗೆ ಗೆದ್ದೆ ಅಂತ ಹೇಳು, ಆಮೇಲೆ ದೇವರು ನೋಡೋಣ. ಮೊದಲು ಈ ಕಾಮನವನ್ನು ಹೇಗೆ ಗೆದ್ದೆ ಹೇಳು. ಕಾಮನ ಬಲೆಯೊಳಗೆ ಕಾಮನ ಗೆದ್ದ ಟಾವು ಯಾವುದು ಹೇಳ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಹೆಂಗೆ ಗೆದ್ದೆ ಹೇಳು ಅಂದ ಕೂಡಲೇ ಮಹಾದೇವಿ ಎದ್ದು ನಿಂತು ಹೇಳ್ತಾಳ, ಪ್ರಭು ನಾನು ಹೇಗೆ ಗೆದ್ದಿದ್ದೀನಿ ಅಂತ ತಿಳ್ಕೊಂಡು ಏನೋ ದೇವರು ನನ್ನೊಳಗಿದ್ದಾನೆ, ನಾನು ಈ ಕಾಮವನ್ನು ಹೇಗೆ ಗೆದ್ದಿದ್ದೀನಿ ಅಂದರೆ ಕೆಂಡದ ಶವದಂತೆ, ಸೂತ್ರ ತಪ್ಪಿದ ಗೊಂಬೆಯಂತೆ, ಜಲವರತದ ತಟಾಕೆಯಂತೆ, ಬೆಂದ ನುಲಿಯಂತೆ, ಮತ್ತೆ ಹಿಂದಣ ಉಂಟೆ ಅಣ್ಣ ಚೆನ್ನಮಲ್ಲಿಕಾರ್ಜುನ ಸಂಗವ ಆಶ್ರಯವಾದವಳಿಗೆ. It is very beautiful ವಚನ ರೀ ಇದು. ಎಷ್ಟು ಜಡ್ಜ್ಮೆಂಟ್ ಕೊಡ್ತಾವ ನೋಡ್ರಿ. ಜಗತ್ತಿನಲ್ಲಿ ಅವಳಷ್ಟು ಧೈರ್ಯವಾಗಿ ಉತ್ತರ ಕೊಟ್ಟವ್ರು ಈ ಜಗತ್ತಿನಲ್ಲಿ ಇನ್ನೊಬ್ಬರು ಇಲ್ರಿ ಆಧ್ಯಾತ್ಮ ಕ್ಷೇತ್ರದಲ್ಲಿ. ಪ್ರಭು ಕೇಳುವಂಥ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಟ್ಕೊಂಡು ಬಂದ್ಲು. ಪ್ರಭು ಹೇಗಾದ್ರೂ ಮಾಡಿ ಇವಳನ್ನು ಸಿಗಿಸ್ಬೇಕಲ್ಲ. ಇದು ಕಾಮದ ದೇಹ, ಕ್ರೋಧದ ದೇಹ, ಮೋಹದ ದೇಹ, ಮದಮತ್ಸರಗಳಿರ್ತಕ್ಕಂಥದ್ದು. ಇಂದ್ರಿಯ ನಿಗ್ರಹ ಮಾಡಿದರೆ ಹೊಂದುವುದು ದೋಷಗಳು. ಇಂದ್ರಿಯ ಹೆಂಗ ನಿಗ್ರಹ ನಿಗ್ರಹ ಮಾಡ್ತೀಯಪ್ಪ? ಇಂದ್ರಿಯ ಹೆಂಗ ನಿಗ್ರಹ ಮಾಡ್ತೀಯ ಈ ದೇಹದೊಳಗಡೆ? ಬಹಳ ಜನ ನಾನು ಬ್ರಹ್ಮಚಾರಿ, ನಾನು ಬ್ರಹ್ಮಚಾರಿ, ಬ್ರಹ್ಮಚಾರಿ ಎಲ್ಲ ಬದುಕಿನೊಳಗಡೆ ಸಮಯ ಸಂಯಮಚಾರಿ, ಸಮಯ ಸಂಯಮ.
ನಾನು ಬ್ರಹ್ಮಚಾರಿ ಅಲ್ಲ, ನಾನು ಕಾಮವನ್ನ ಗೆದ್ದಿಲ್ಲ. Nijagunanand Swamiji, ಕಾಮವನ್ನು ಗೆಲ್ಲಲಿಕ್ಕಾಗೋದಿಲ್ಲ ಈ ದೇಹದೊಳಗಡೆ. ಯಾಕೆ? ನಾನು ತಂದೆ ತಾಯಿಯ ಗರ್ಭದಿಂದ ಹುಟ್ಟಿ ಬಂದವನು. ಆ ರೇತೋ ಬಿಂದು ಈ ದೇಹದೊಳಗಡೆ ಇದೆ, ಆ ಜೀನ್ಸ್ ಇದೆ ಇದರೊಳಗಡೆ. ನಾನು ಹುಟ್ಟುವಾಗ ನನ್ನ ತಾಯಿಯ ಮೊಲೆ ಹಾಲನ್ನೇ ಹುಟ್ಟು ಕುಡಿದುಕೊಂಡು ನಾನು ಬಂದಿದ್ದೇನೆ. ಈ ದೇಹದಲ್ಲಿ ಕಾಮ ಗೆಲ್ಲಲಿಕ್ಕೆ ಬರೋದಿಲ್ಲ. ಕಾಮವನ್ನು ಸಂಯಮದಿಂದ ಸಾಧಿಸುವಂಥ ಕ್ರಿಯೆಗೆ ಆಧ್ಯಾತ್ಮ ಅಂತಾರೆ ಹೊರತು ಗೆದ್ದಿದ್ದೇನೆ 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 ಏನು ಗೆಲ್ತೀಯ? ನಾಲ್ಕು ಚಲೋ ಬೆಳಗಿನ ಸಂಜೆವರೆಗೂ ಗೇರು ಬೀಜ, ಉಗ್ಗಿ, ಪಾಯಸ, ಹೋಳಿಗೆ ಎಲ್ಲ ಉಂಡು ಆನಂದವಾಗಿ ಮಲಗಿ ಒಳ್ಳೆ ಸ್ವೀಟ್ ಪಾನ್ ಹಾಕಿ ಎದ್ಬಿಟ್ಟು ಬ್ರಹ್ಮಚರ್ಯ ಟರ್ರ ಪುಸ್ಸ. ಹ್ಞೂ ಸುಳ್ಳೆದಕ್ಕೆ ಕೇಳ್ತೀರೋ ಬ್ರಹ್ಮಚರ್ಯ ಅಂದರೆ? ಏನು ಗೆಲ್ಲೋದು ನೀವು? ಏನು ಗೆಲ್ಲಕ್ಕೆ ಸಾಧ್ಯ ಇದೆ? ಇಂದ್ರಹ ನಿಗ್ರಹ ಮಾಡಿದರೆ ಮುಂದೆ ಕಾಡುವುದು ದೋಷಗಳು, ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ. ಅತಿ ಅದ್ಭುತ ರೀ. ಅನುಭವ ಮಂಟಪದಲ್ಲಿ ಹಂಗಿಂಗೆ ಚರ್ಚೆ ಆಗಿಲ್ರಿ ಬ್ರಹ್ಮಚಾರ್ಯರ ಬಗ್ಗೆ. ಬ್ರಹ್ಮಚರ್ಯ ಅಂದರೆ ಏನು? ಹೆಣ್ಣಿಗೂ ಲಿಂಗಕ್ಕೂ ಏನು ವೈರಿಯೇ ಕೇಳ್ತಾರ ಅವ್ರು ಶರಣರು. ಹೆಣ್ಣಕ್ಕೂ ಲಿಂಗಕ್ಕೂ ಏನು ವೈರಿವೆ? ಭಕ್ತನ ಮನ ಮಣ್ಣಿನೊಳಗಾದರೆ ಕೂಡಿ ಆಲಯವ ಮಾಡುವುದು, ಭಕ್ತನ ಮನ ಹೆಣ್ಣಿನೊಳಗಾದರೆ ಕೂಡಿ ವಿವಾಹವ ಮಾಡುವುದು. It's very beautiful ಕಾನ್ಸೆಪ್ಟ್ಗಳ್ರಿ ಶರಣರದು ಈ ಜಗತ್ತಿನಲ್ಲಿ. ನಾನು ಬ್ರಹ್ಮಚಾರಿ ಅಲ್ಲ, ನಾನು ಕಾಮ ಗೆದ್ದಿಲ್ಲ, ಕಾಮದ ವಿಷಯದೊಳಗೆ ನಾನು ಇಲ್ಲ ಅಷ್ಟೇ. ಅರ್ಥ ಆಗ್ತದ? ಅರ್ಥ ಆಗ್ತದೇನ್ರಿ? ಗೆದ್ದಾನಂತ ಗೆದ್ದಾನಂತ ಮೂರಡಿ ಕುಂತಾಗ ಪೂಜೆಗೆ ಹೇಳತ್ತಾನಂತ. ಏನು ಹೇಳತ್ತಾನೋ ಮರೆಯ, ಯಾರು ಹೇಳೋಕ್ಕಾಗಲ್ಲ. ಡಾಕ್ಟ್ರ್ ಹೇಳ್ಬೇಕು ಇವತ್ತು ಮೃತ್ಯುಂಜಯ ಸ್ವಾಮಿಗಳು, ಈ ಜೀನ್ಸ್ ಅಂದರೆ ಏನು ಅಂತ. ಜಗತ್ತಿನೊಳಗಡೆ ಈ ಆತ್ಮವನ್ನು ಆಧ್ಯಾತ್ಮದ ಕಡೆಗೆ ಹೋಗಬೇಕು ಅಂತಂದರೆ ದೇಹವನ್ನು ಸಂಯಮದಿಂದ ಕಾಪಾಡಿಕೊಳ್ಳೋದು. ಮೆಲ್ಲ ಮೆಲ್ಲನೆ ಭಕ್ತ, ಮೆಲ್ಲ ಮೆಲ್ಲನೆ ಪ್ರಸಾದಿ, ಮೆಲ್ಲ ಮೆಲ್ಲನೆ ಮಹೇಶ್ವರ, ಮೆಲ್ಲ ಮೆಲ್ಲನೆ ಪ್ರಾಣಲಿಂಗಿ, ಕ್ರಮಕ್ರಮ ಸಮಚ್ವಯ, ಕ್ರಮಕ್ರಮ ಸಮಚ್ವಯ ಅಂತಾರದು. ಕ್ರಮಕ್ರಮ ಸಮಚ್ವಯ ನಿಜಗುಣ ಶಿವಗಳು ಹೇಳ್ತಾರೆ, ಕ್ರಮ ತಪ್ಪಿ ನಡೆಯುವುದರಿಂದ ಕಷ್ಟಗಳುಂಟೆ. ಮನುಷ್ಯನ ಬದುಕಿನಲ್ಲಿ ಕ್ರಮ ಇಟ್ಕೊಳ್ಳೋದು ಅದೇ ಬ್ರಹ್ಮಚರ್ಯ. ಅದು ಬ್ರಹ್ಮಚರ್ಯನೇ ಅದು. ನೆಟ್ಟನೆ ಮನುಜರೆಲ್ಲರೂ ಶಿವಭಕ್ತರಾದರೆ ಭವಕ್ಕೆ ಇನ್ನು ಬಳ್ಳಿಯಲ್ಲಿ ಇರುವುದು. ಹಾ ಏನು ಹುಡುಗಾಟಿಗೆ ಏನ್ರಿ? ಬ್ರಹ್ಮಚರ್ಯ ಆಗ್ಬಿಟ್ರೆ ಎಲ್ಲರೂ ಎಲ್ಲರೂ ಸನ್ಯಾಸಿಗಳಾದರೆ ಏನದು ಏನದು ಹಂಗೆ ಹೋಗಿಬಿಡ್ತದೆ ಅಂದರೆ. ಸನ್ಯಾಸಿ ಅಂದರೆ ಹೆಣ್ಣು ಬಿಡೋದು, ಮಣ್ಣು ಬಿಡೋದು, ಹೊನ್ನು ಬಿಡೋದು ಹಾಗಲ್ಲ. ಅದನ್ನು ಜಗಕ್ಕಿಟ್ಟಿದ ವಿಧಿ ಅಂತ ಹೇಳಾರ ಶರಣರು. ವಿಧಿ ಅಂದರೆ it is ಸಂವಿಧಾನ. ಹೆಣ್ಣು ಹೊನ್ನು ಮಣ್ಣು ಇವು ಜಗಕ್ಕಿಟ್ಟಿದ ವಿಧಿ. ವಿಧಿ ಅಂದರೆ ಕರ್ಮ ಅಲ್ಲ, it is constitution.
ಹಾಂ ಹಾಂ it is constitution ಅದು. ಹೆಣ್ಣು ಹೊನ್ನು ಮಣ್ಣು ಇವು ಜಗಕ್ಕಿಟ್ಟಿದ ವಿಧಿ, ನಿನ್ನ ಒಡಲೆಂಬುದು ಜ್ಞಾನರತ್ನ. ಇಂತಪ್ಪ ಜ್ಞಾನವನ್ನು ಅಲಂಕರಿಸಿದೆಯಾದರೆ ನಿನ್ನಿಂದ ಸಿರಿವಂತನೆಲ್ಲ ಕಾಣ ಎಲೆ ಮನವೇ. It is comments, ಅದು ವಿಧಿ, ಅದು ಬಳಸುವ ರೀತಿ ಇರಬೇಕದು.